ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಜೂನ್ ತಿಂಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ಶಾಲೆಯಲ್ಲಿ ಏನೇನು ನಡೀತವೆ ಅನ್ನುವಂತಹ ಸಂಪೂರ್ಣ ವಿವರವನ್ನು ನೋಡೋಣ. ಈ ಒಂದು ಮಾಹಿತಿಯು ಇಲಾಖೆ ಬಿಡುಗಡೆಗೊಳಿಸಿರುವಂತಹ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಪ್ರಕಟವಾಗಿರುವಂಥ ಮಾಹಿತಿ ಇದೆ. 24-25ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳ ವಾರ್ಷಿಕ ಕಾರ್ಯಸೂಚಿಯ ಗೋಶ್ವಾರೆ, ಇಡೀ ವರ್ಷದ ಇಯರ್ ಆಫ್ ಕ್ಯಾಲೆಂಡರ್ ಅಂತ ಏನು ಕರಿತೀವಿ, ಹಾಗೆ ಶೈಕ್ಷಣಿಕ ಚಟುವಟಿಕೆಗಳು ಶಾಲೆಗಳಲ್ಲಿ ಇಡೀ ವರ್ಷ ಅಂದರೆ ಜೂನ್ನಿಂದ ಹಿಡಿದು ಏಪ್ರಿಲ್ವರೆಗೆ ಏನೆಲ್ಲ ಚಟುವಟಿಕೆಗಳು ನಡಿಬೇಕು ಅನ್ನುವಂತಹ ಮಾರ್ಗದರ್ಶಿಯನ್ನು ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಪ್ರಕಟ ಮಾಡಲಾಗಿದೆ. ಅದರಂತೆ ಜೂನ್ ತಿಂಗಳಲ್ಲಿ ನೋಡ್ಬೋದು, ಮೊದಲನೇ ಕಾಲಮಲ್ಲಿ 2024-25ನೇ ಸಾಲು ಮತ್ತು ತಿಂಗಳು ಮೇ 2024. ಇಲ್ಲಿ ಏನೇನನ್ನು ನೀಡಿದ್ದಾರೆ ಅಂದರೆ, ಆ ತಿಂಗಳಲ್ಲಿ ಶಾಲೆಗೆ ಲಭ್ಯವಾಗುವಂತಹ ದಿನಗಳು ಎಷ್ಟು, ತರಗತಿ, ವಾರ್ಷಿಕ ಪಾಠ ಹಂಚಿಕೆ ಆಯಾ ತಿಂಗಳಲ್ಲಿ ಏನೇನನ್ನು ಮಾಡಬೇಕು ಅನ್ನುವಂಥದ್ದು, ಹಾಗೆ CCE ಅಡಿ ಚಟುವಟಿಕೆಗಳು, ಪರೀಕ್ಷೆಗಳು ಮತ್ತು ಮೌಲ್ಯಾಂಕನ ವಿಶ್ಲೇಷಣೆ ಇರುತ್ತೆ. ಇನ್ನು ಪಠ್ಯೇತರ ಚಟುವಟಿಕೆಗಳು ಏನೇನೆಲ್ಲ ನಡೀತವೆ ಅನ್ನುವಂಥ ಮಾಹಿತಿಯನ್ನು ನೀಡಲಾಗಿದೆ. ಅದರಂತೆ ಮೇ ತಿಂಗಳು ನಮಗೆ 3 ದಿನ ಅವಕಾಶ ಸಿಕ್ತು. ಆ 3 ದಿನದಲ್ಲಿ ನಡೆದಂತಹ ಚಟುವಟಿಕೆ ಏನಪ್ಪ ಅಂದರೆ ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ ಮತ್ತು ಶಾಲಾ ಪ್ರಾರಂಭೋತ್ಸವವನ್ನು ಆ 3 ದಿನಗಳಲ್ಲಿ ಕೈಗೊಳ್ಳಲಾಯಿತು. ಇನ್ನು ಜೂನ್ ತಿಂಗಳು ಬಂದಾಗ ಜೂನ್ನಲ್ಲಿ ಲಭ್ಯವಾಗುವಂಥ ಶಾಲಾ ಕರ್ತವ್ಯದ ದಿನಗಳು 24. ಇಲ್ಲಿ ನಡೆಯುವಂತಹ ಚಟುವಟಿಕೆಗಳು 1, 2, 3 ಅಂದರೆ ನಲಿಕಲಿ, ಹಾಗೆಯೇ 4, 6 ಮತ್ತು 7ನೇ ತರಗತಿಗಳಿಗೆ ಏನೇನೆಲ್ಲ ಚಟುವಟಿಕೆ ನಡೀತವೆ ಅಂತ ನೋಡೋದಾದರೆ, 1ನೇ ತರಗತಿಗೆ ವಿದ್ಯಾಪ್ರವೇಶ ಚಟುವಟಿಕೆ ನಡೆಯುತ್ತೆ. ಸೊ ಜೂನ್ ತಿಂಗಳು ಪೂರ್ತಿ ಮತ್ತು ಜುಲೈ ತಿಂಗಳಲ್ಲಿ 10 ದಿನಗಳು, ಒಟ್ಟು 40 ದಿನಗಳಿಗೆ ವಿದ್ಯಾಪ್ರವೇಶ ಚಟುವಟಿಕೆ ನಡೆಯೋದರಿಂದ ಜೂನ್ ತಿಂಗಳಲ್ಲಿ 1ನೇ ತರಗತಿಗೆ ವಿದ್ಯಾಪ್ರವೇಶ ಕಾರ್ಯಕ್ರಮ ಅನುಷ್ಠಾನವಾಗುತ್ತೆ. ಇನ್ನು 2 ಮತ್ತು 3ನೇ ತರಗತಿಗಳಿಗೆ ದಿನಾಂಕ 1/6/2024ರಿಂದ 30/6/2024ರವರೆಗೆ ಸೇತು ಬಂಧ ಶಿಕ್ಷಣ 24 ದಿನಗಳು ಹಾಗೂ ವಾರ್ಷಿಕ ಪಾಠ ಯೋಜನೆಯಡಿ ನಿಗದಿಪಡಿಸಿದಂತೆ 5% ಪಠ್ಯವಸ್ತುವನ್ನು ಕೂಡ ಬೋಧನೆಯನ್ನು ನಿರ್ವಹಿಸಬೇಕಾಗಿದೆ. ಸೊ ಸಂಪೂರ್ಣವಾಗಿ ಜೂನ್ ತಿಂಗಳಲ್ಲಿ 1ನೇ ತರಗತಿಗೆ ವಿದ್ಯಾಪ್ರವೇಶ ಇದ್ದರೆ, ಇನ್ನು 2 ಮತ್ತು 3ನೇ ತರಗತಿಗೆ 1/6/2024ರಿಂದ 30/6 ಅಂದರೆ ಇಡೀ ಜೂನ್ ತಿಂಗಳು ಸೇತುಬಂಧ ಶಿಕ್ಷಣ ಇದೆ. ಹಾಗೂ ವಾರ್ಷಿಕ ಪಾಠ ಯೋಜನೆಯಡಿ ನಿಗದಿಪಡಿಸಿದಂತೆ 5% ಪಠ್ಯವಸ್ತು ಬೋಧನೆಯನ್ನು ಕೂಡ ಇದೇ ತಿಂಗಳಲ್ಲಿ ನಿರ್ವಹಣೆ ಮಾಡಬೇಕು. ಒಟ್ಟು ಪಾಠಗಳ ಸಂಖ್ಯೆ ಎಷ್ಟಿದೆಯೋ ಅದರಲ್ಲಿ 5% ಪಾಠ ಬೋಧನೆಯನ್ನು ಸಮೇತ ಇದೇ ತಿಂಗಳಲ್ಲಿ ಕೈಗೊಳ್ಳಬೇಕಾಗಿದೆ 2 ಮತ್ತು 3ನೇ ತರಗತಿಗಳಿಗೆ ಹಾಗೂ 4, 6 ಮತ್ತು 7ನೇ ತರಗತಿಗಳಿಗೆ. ಇನ್ನು 5, 8, 9 ಮತ್ತು 10ನೇ ತರಗತಿಗೆ ವಿಶೇಷವಾಗಿ 5, 8, 9 SA2 ಮೌಲ್ಯಾಂಕನ ಆಧಾರಿತವಾಗಿರೋದ್ರಿಂದ ಆ ತರಗತಿಗಳಿಗೆ ಸಂಬಂಧಪಟ್ಟ ಹಾಗೆ 15 ದಿನಗಳಿಗೆ ಸೇತು ಬಂಧ ಶಿಕ್ಷಣ ಇದೆ.
1ನೇ ತರಗತಿಗೆ ವಿದ್ಯಾಪ್ರವೇಶ, 2, 3, 4, 6, 7ಕ್ಕೆ 30 ದಿನಗಳ ಒಂದು ಸೇತುಬಂಧ ಶಿಕ್ಷಣ ಇದೆ. 5, 8, 9ನೇ ತರಗತಿಗೆ ಬಂದಾಗ, 5, 8, 9 ಮತ್ತು 10ನೇ ತರಗತಿಗೆ ಬಂದಾಗ ಸೇತುಬಂಧ 15 ದಿನಗಳಿಗೆ ಮಿತಿಗೊಳಿಸಲಾಗಿದೆ. ಇನ್ನು ವಾರ್ಷಿಕ ಪಾಠ ಯೋಜನೆಯಡಿಯಲ್ಲಿ ನಿಗದಿಪಡಿಸಿದಂತೆ 10% ಪಠ್ಯವಸ್ತು ಬೋಧನೆ, 10% ಪಠ್ಯವಸ್ತು ಬೋಧನೆ ನಡೆಯುತ್ತೆ. ಇಲ್ಲಿ 5% ನಡೆಯುತ್ತೆ, ಅಷ್ಟೊಂದು ವ್ಯತ್ಯಾಸ ಇದೆ. ಇನ್ನು CC ಅಡಿಯಲ್ಲಿ ಚಟುವಟಿಕೆಗಳು ಮತ್ತು ಪರೀಕ್ಷೆಗಳು ಮತ್ತು ಮೌಲ್ಯಾಂಕನ ವಿಶ್ಲೇಷಣೆ ಏನು ನಡೆಯುತ್ತೆ ಅಂದರೆ, ಪುಸ್ತಕ ಪರಿಚಯ, ಅವಧಿಗಳ ನಿರ್ವಹಣೆ, ಕಲಿಕಾ ಕೊರತೆ, ಪ್ರಗತಿ ತಿಳಿಯಲು ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ನಿರ್ವಹಣೆ, ಪರಿಹಾರ ಬೋಧನೆ ನೀಡಿ ಹಿಂದಿನ ತರಗತಿ ಮತ್ತು ಈಗಿನ ತರಗತಿಯ ಕಲಿಕೆಗೆ ಸೇತು ಬಂಧವನ್ನು ಗೊಳಿಸುವಂಥದ್ದು CC ಅಡಿಯಲ್ಲಿ ನಡೆಯುವಂತಹ ಚಟುವಟಿಕೆಯಾಗಿದೆ. ಪಠ್ಯೇತರ ಚಟುವಟಿಕೆಗಳು ಬಂದಾಗ ಶಾಲಾ ಹಂತದಲ್ಲಿ ವಿವಿಧ ಶೈಕ್ಷಣಿಕ ಕ್ಲಬ್ಗಳ ರಚನೆ, ಬೋಧನೋಪಕರಣ, ಗ್ರಂಥಾಲಯ, ಪ್ರಯೋಗಾಲಯ, ಕ್ರೀಡಾ ಮತ್ತು ಈ ಕಲಿಕಾ ಕೇಂದ್ರಗಳನ್ನು ಸಬಲೀಕರಣಗೊಳಿಸುವಂಥದ್ದು ಪಠ್ಯ ಬೋಧನೆಯಲ್ಲಿ ಪಠ್ಯೇತರ ಚಟುವಟಿಕೆಯಲ್ಲಿ ನಡೆಯುವಂಥ ಚಟುವಟಿಕೆಗಳಾಗಿದೆ. ಇನ್ನು 4, 6, 7ನೇ ತರಗತಿಗಳಿಗೆ ದಿನಾಂಕ 1/6/2024ರಿಂದ 15/6/2024ರವರೆಗೆ ಸೇತುಬಂಧ ಶಿಕ್ಷಣ, ನಂತರ ವಾರ್ಷಿಕ ಪಾಠ ಯೋಜನೆಯಡಿ ನಿಗದಿಪಡಿಸಿದಂತೆ 10% ಪಠ್ಯವಸ್ತು. ಇದೇ ರೀತಿ ಚಟುವಟಿಕೆಗಳ ನಿರ್ವಹಣೆಯಾಗುತ್ತೆ ಎನ್ನುವಂತಹ ಒಂದು ಕಾರ್ಯಚಟುವಟಿಕೆಯನ್ನು ಜೂನ್ ತಿಂಗಳಿಗೆ ನಿಗದಿಪಡಿಸಲಾಗಿದೆ. ಸೊ 1ನೇ ತರಗತಿಗೆ ವಿದ್ಯಾಪ್ರವೇಶ, 2 ಮತ್ತು 3ನೇ ತರಗತಿಗೆ 30 ದಿನಗಳ ಒಂದು ಸೇತುಬಂಧ ಶಿಕ್ಷಣದಡಿಯಲ್ಲಿ 5% ಪಠ್ಯವಸ್ತುವನ್ನು ಕೂಡ ಬೋಧನೆ ಮಾಡಬೇಕಾಗುತ್ತೆ. ಇನ್ನು 4, 6, 7, 5, 8, 9 ಮತ್ತು 10ನೇ ತರಗತಿಗಳಿಗೆ ಒಂದು 15 ದಿನಗಳ ಸೇತುಬಂಧ ಶಿಕ್ಷಣವನ್ನು ನಿಗದಿಗೊಳಿಸಿದರೆ, ಅಂದರೆ ಜೂನ್ 15ರವರೆಗೆ. ಅದರ ಜೊತೆಯಲ್ಲಿ 10% ಪಾಠ ಬೋಧನೆ ಕೂಡ ನಡಿಬೇಕು. ಈ ಒಂದು ತಿಂಗಳಲ್ಲಿ ನಡೆಯುವಂಥ ಪ್ರಮುಖ CC ಅಡಿಯ ಚಟುವಟಿಕೆ ಅಂತೇಳಿದರೆ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ, ವಿಶ್ಲೇಷಣೆ, ಪರಿಹಾರ ಬೋಧನೆ ಪಟ್ಟಿ ಇರಬಹುದು. ಈ ಎಲ್ಲವನ್ನು ನಾವು ಇದೇ ತಿಂಗಳಲ್ಲಿ ಕೈಗೊಳ್ಳುತ್ತೇವೆ. ಮತ್ತೊಂದು ಜುಲೈ ತಿಂಗಳ ಕಾರ್ಯ ಹಂಚಿಕೆಯ ಬಗ್ಗೆ ಚರ್ಚೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.